ಹಾಯ್ ನಮಸ್ತೆ ಫ್ರೆಂಡ್ಸ್, ನಾನಿವತ್ತೊಂದು ಡಿಸೈನ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದು ರೂಪಾಯಿ ಖರ್ಚಿಲ್ದೇ ಒಂದು ಬ್ಲೌಸನ್ನು ರೆಡಿ ಮಾಡ್ತೀನಿ ನೋಡಿ. ಇದು ಡಬಲ್ ಕಲರ್ ಇರಬೇಕು, ಬ್ಲೌಸ್ ಒಂದು ಕಲರು, ಸ್ಯಾರಿ ಒಂದು ಕಲರು. ನೋಡಿ, ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಡಿಸೈನಿಗೆ ಒಂದಿಷ್ಟು ಈ ರೀತಿ ಚೌಕ ಬಟ್ಟೆ, ಅಂದರೆ ಸಾರಿಯ ಬಟ್ಟೆ ಕಟ್ ಮಾಡಿ ಇಟ್ಕೋಬೇಕು. ಸಾರಿ ಬೇರೆ ಕಲರ್ ಇದೆ, ಬ್ಲೌಸು ಗ್ರೀನ್ ಕಲರ್ ಇದೆ. ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಫೋಲ್ಡ್ ಮಾಡಬೇಕು. ಇನ್ನೊಮ್ಮೆ ತೋರಿಸ್ತೀನಿ. ಮೊದಲು ಈ ರೀತಿ ಫೋಲ್ಡ್ ಮಾಡಿ, ನಂತರ ಇನ್ನೊಮ್ಮೆ ಫೋಲ್ಡ್ ಮಾಡಿ, ನಂತರ ಮತ್ತೊಮ್ಮೆ ಮಾಡಬೇಕು. ತ್ರೀ ಲೇಯರು ಬಂದಿರಬೇಕು ನೋಡಿ. ತ್ರೀ ಲೇಯರ್ ಬಂತಲ್ವ? ಈ ರೀತಿ ಒಂದಿಷ್ಟು ರಾಶಿ ಮಾಡಿ ಇಟ್ಕೋಬೇಕು. ಅಂದರೆ ನೀವು ನೆಕ್ಕನ್ನು ಮಾಡುವಾಗ ನಿಮಗೆ ಗೊತ್ತಿರತ್ತೆ ಎಷ್ಟು ಬೇಕು ಅಂತ. ನೋಡಿ, ತ್ರೀ ಲೇಯರ್ ಇದೆ ಅಲ್ವಾ ಒಂದೊಂದರಲ್ಲಿ, ಈ ರೀತಿ ಮಾಡ್ಕೋಬೇಕು. ನೋಡಿ, ನಾನು ಒಂದಿಷ್ಟು ಸಾರಿ ಬಟ್ಟೆಯಿಂದ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ಕೇಸರಿ ಕಲ್ಲರಿಯಲ್ಲಿ ಇದೆ ಸಾರಿ. ಇದರಲ್ಲೇ ಸ್ವಲ್ಪ ದೊಡ್ಡ ಸೈಜು ಮಾಡ್ಕೋಬಹುದು. ನಿಮಗೆ ಯಾವುದು ಇಷ್ಟ ಆ ಸೈಜಲ್ಲಿ ಮಾಡಬೇಕಾಗುತ್ತೆ. ಹಾಗೆ ನಾನು ಬ್ಲೌಸನ್ನು ರೆಡಿ ಇಟ್ಕೊಂಡಿದ್ದೀನಿ. ನೇರವಾಗಿ ಬ್ಲೌಸನ್ನು ಇಟ್ಕೋತೀನಿ. ಇದು ಲೈನಿಂಗು, ಅದು ಅಳತೆಗೆ ಇಟ್ಕೊಂಡಿರೋದು. ಆ ಲೈನಿಂಗ್ ಬಟ್ಟೆನ ಆಮೇಲೆ ಜೋಡಿಸೋದು. ನನಗೀಗ ಬ್ಲೌಸಿನ ಹಿಂಭಾಗದ ಬಟ್ಟೆ ಮೇಲ್ಗಡೆ ಈ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಜೋಡಿಸ್ಬೇಕು. ಈಗ ರೌಂಡ್ ಶೇಪಲ್ಲೇ ಮಾಡ್ತೀನಿ. ನಿಮಗೆ ಬೇರೆ ಶೇಪ್ ಬೇಕು ಅಂದರೆ ಬೇರೆ ಕೂಡ ಮಾಡ್ಕೋಬೋದು. ನನಗೆ ಇದು ತುಂಬ ಇಷ್ಟ, ಸಿಂಪಲಾಗಿ ತುಂಬಾ ಲುಕ್ಕಾಗಿ ಕಾಣುತ್ತೆ. ಹಾಗೆ ಈ ಸಾರಿ ಬ್ಲೌಸ್ ಅಂದರೆ ಸಾರಿ ಬ್ಲೌಸಿಗೆ ನಾನು ಈಗ ಬಟ್ಟೆ ಮೇಲೆ ಈ ರೀತಿ ಪೋಣಿಸ್ತಾ ಹೋಗ್ತೀನಿ. ಒಂದಾದ ನಂತರ ಹೀಗೆ ಎಲ್ಲೂ ಗ್ಯಾಪ್ ಬಿಡಬಾರ್ದು, ಈ ರೀತಿ ಮಾಡ್ತಾ ಹೋಗಬೇಕು. ಸ್ವಲ್ಪನೂ ಗ್ಯಾಪ್ ಇಡಬಾರ್ದು. ಒಂದು ನ ಒಂದರ ನಂತರ ಇನ್ನೊಂದು. ಹೀಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ? ಒಂದು ರೀತಿ ಬ್ಲೌಸ್ ಮೇಲೆ ಬ್ಲ ಹೂವು ಇಟ್ಟಿದ್ದಾರೆ ಅಥವಾ ಹೂವಿನ ಎಸಳು ಅಂತ ಇರುತ್ತೆ ನೋಡಿ, ಅದನ್ನು ಇಟ್ಟಿದ್ದಾರೆ ಅನಿಸುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ಹೊರಗಡೆ ನಾವು ಎಷ್ಟೋ ದುಡ್ಡು ಕೊಟ್ಟು ಮಷಿನ್ ವರ್ಕು ಅಥವಾ ಲೇಸ್ ಕೊಡಿಸೋದಾಗಲಿ ಯಾವುದೇ ಒಂದು ಮಾಡೋದಿದ್ದರೂ ತುಂಬ ರೊಕ್ಕ ಕೊಡಬೇಕಲ್ವ. ಅದೇ ನಾವು ಸಾರಿಯಿಂದಲೇ ನಾವು ಸಾರಿ ಬಟ್ಟೆ ಹಾಕಿ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಒಂದು ರೂಪಾಯಿನೂ ಖರ್ಚಿರಲ್ಲ. ಇದೇ ರೀತಿ ತುಂಬ ರೀತಿಲಿ ಮಾಡ್ಬೋದು.
ನಿಧಾನವಾಗಿ ಮಾಡಬೇಕು, ಯಾಕೆ ಗೊತ್ತಾ, ಎಲ್ಲೂ ಗ್ಯಾಪ್ ಬಂದಿರಬಾರ್ದು. ನಂತರ ಅದು ನಾವು ರೆಡಿ ಮಾಡಿದಾಗ ಆ ಗ್ಯಾಪ್ ಕಾಣಬಾರ್ದು, ಆ ರೀತಿ ಜೋಡಿಸ್ಕೋಬೇಕು. ನಂತರ ಇಲ್ಲಿ ಕೆಳಗಡೆ ಸ್ವಲ್ಪ ಇದರಲ್ಲೇ ಸ್ವಲ್ಪ ಡಿಸೈನು ಕೂಡ ಮಾಡ್ಬೋದು. ಈಗ ಈ ರೀತಿ ಡಿಸೈನು ಟ್ರೆಂಡಲ್ಲಿದೆ. ಈಗ ಪ್ಯಾಚ್ ವರ್ಕ್ ಎಲ್ಲ ಮಾಡ್ತಾರೆ ನೋಡಿ, ಬ್ಲೌಸ್ ಬಟ್ಟೆಯಿಂದನೇ ಮಾಡೋದು, ಅದೆಲ್ಲ ಸ್ವಲ್ಪ ಓಲ್ಡ್ ಆಗಿದೆ ಈಗ. ಈಗ ಇದು ಟ್ರೆಂಡಲ್ಲಿ ಇದೆ. ಈ ರೀತಿ ಡಿಸೈನ್ ಮಾಡೋದು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ರೆಡಿ ಆಯಿತು ಈಗ. ನಂತರ ಇದ್ರ ಮೇಲ್ಗಡೆ ನಾನು ಈ ಲೈನಿಂಗ್ ಬಟ್ಟೆ ಇಟ್ಟು ಸ್ಟಿಚ್ ಮಾಡ್ತೀನಿ. ಸರಿ ಅಳತೆ ಇಟ್ಕೋಬೇಕು, ಸರಿಯಾದ ಅಳತೆಯಲ್ಲಿ ಮಾರ್ಕ್ ಮಾಡಿಕೊಂಡು ಜೋಡಿಸ್ಕೊಂಡು ನಂತರ ಲೈನಿಂಗ್ ಬಟ್ಟೆಯನ್ನು ಇಟ್ಕೋಬೇಕು. ಅಂದರೆ ಲೈನಿಂಗ್ ಬಟ್ಟೆ ಅಳತೆ ಆಗಿರುತ್ತೆ, ಅದೇ ರೀತಿಲಿ ಬರಬೇಕು. ನಾನು ಈ ಇದನ್ನು ಲೈನಿಂಗ್ ಬಟ್ಟೆನ ಜೋಡಿಸಿದ್ದೀನಿ ಅಲ್ವಾ, ನಂತರ ಕಟ್ ಮಾಡ್ಕೋತೀನಿ. ಈ ಮೇಲ್ಗಡೆ ಬ್ಲೌಸ್ ಬಟ್ಟೆ ಕಟ್ ಮಾಡ್ತೀನಿ. ನಂತರ ಇದಕ್ಕೆ ರೌಂಡ್ ಶೇಪ್ ಆಗಿರೋದ್ರಿಂದ ಎಲ್ಲೂ ಅದು ರಿಂಕಲ್ಸ್ ಬರಬಾರ್ದು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಅಂದರೆ ಸರಿಯಾಗಿ ರೌಂಡ್ ಶೇಪು ಬರುತ್ತೆ. ನಾನಾ ರೀತಿಯಲ್ಲಿ ನಾನಾ ಬಗೆಯ ಡಿಸೈನನ್ನು ಮಾಡ್ಕೋಬಹುದು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅಂದರೆ ತುಂಬ ದುಡ್ಡಿಲ್ದೇ ನಾವು ಡಿಸೈನ್ ಮಾಡ್ಬೋದು. ನೋಡಿ, ಈ ಕ ಈ ರೀತಿ ನಾವು ಲೈನಿಂಗ್ ಮೇಲೆ ಸ್ಟಿಚಿಂಗ್ ಮಾಡ್ಕೋಬೇಕು, ಯಾಕಂದರೆ ಅದು ಕರೆಕ್ಟಾಗಿ ಕುತ್ಕೊಬಿಡುತ್ತೆ ಬೆನ್ನ ಮೇಲೆ, ಸ್ವಲ್ಪನೂ ಆ ಕಡೆ ಈ ಕಡೆ ಆಗಲ್ಲ. ಹಾಗೆ ಇದಕ್ಕೆ ನಾನು ಡೋರಿ ಹಚ್ತಾ ಇದ್ದೀನಿ. ಮೂರು ಇಂಚಿಗೆ ಡೋರಿಯನ್ನು ಕೊಡಬೇಕು.
ಬೇಗ ಆಗುತ್ತೆ ಈ ರೀತಿ ಡಿಸೈನ್ ಮಾಡೋದು, ತುಂಬ ಈಸಿ ಇದೆ. ಯಾಕಂದರೆ ಇದು ಏನು ಗೊತ್ತಾ, ಡಿಸೈನ್ ಮಾಡುವಾಗ ಎಲ್ಲವೂ ಒಂದು ಸಲ ರೆಡಿ ಇಟ್ಕೋಬೇಕು. ರೆಡಿ ಇಟ್ಕೊಂಡು ಪಟ ಪಟ ಸ್ಟಿಚಿಂಗ್ ಮಾಡಿಬಿಟ್ರೆ ಬೇಗ ರೆಡಿಯಾಗಿಬಿಡತ್ತೆ. ತುಂಬ ಕಿರಿಕಿರಿ ಇಲ್ಲ, ತುಂಬಾ ಈಸಿಯಾಗಿ ಸಿಂಪಲಾದ ಡಿಸೈನು ಮಾಡ್ಬೋದು. ಡೋರಿ ರೆಡಿ ಆಯಿತು. ಹಾಗೆ ನಾವೀಗ ಹೆಮ್ಮಿಂಗನ್ನು ಮಾಡಬೇಕು. ಎಷ್ಟು ಮಷಿನ್ ಕೆಲಸ ಇದು. ಇಷ್ಟು ರೆಡಿ ಆಯ್ತಲ್ವಾ. ಈಗ ನಾನು ಬ್ಲೌಸ್ ರೆಡಿ ಮಾಡ್ತೀನಿ. ಸೈಡೆಲ್ಲ ಸ್ಟಿಚ್ ಮಾಡಿ ಹಿಂದ್ಗಡೆ ಬೆಲ್ಟ್ ಪಟ್ಟಿ ಇದೆ, ಅದು ಕೂಡ ರೆಡಿ ಮಾಡಿ ಮುಂಭಾಗ ಜೋಡಿಸಿ ಕೈಯನ್ನು ಜೋಡಿಸಿ ಬ್ಲೌಸನ್ನು ರೆಡಿ ಮಾಡಿದ ನಂತರ ಹೆಮ್ಮಿಂಗ್ ಬರುತ್ತೆ. ಹೆಮ್ಮಿಂಗು ಕೂಡ ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ. ನೋಡಿ, ನಾನು ಮುಂಭಾಗಕ್ಕೂ ಇದನ್ನು ಮಾಡಿದ್ದೀನಿ, ಇದೇ ರೀತಿ ಲುಕ್ಕಾಗಿ ಕಾಣುತ್ತೆ ನೋಡಿ. ಈ ರೀತಿ ಹೂವು ಥರ ನಾವು ಅದನ್ನು, ನನ್ನ ಮೂರು ಲೇಯರ್ ಇದೆ ಅಂದಿದ್ದೇನೆ ಅಲ್ವಾ, ಅದನ್ನು ಸ್ವಲ್ಪ ನೋಡಿ ಈ ರೀತಿ ಮಣಿಯನ್ನು ಪೋಣಿಸ್ತಾ ಹೋಗಬೇಕು. ನೇರವಾಗಿ ಇಟ್ಕೋಬೇಕು, ನೀಟಾಗಿ ಮಾಡಬೇಕಾಗತ್ತೆ. ಎಷ್ಟು ಚೆನ್ನಾಗಿ ಬಂತು ನೋಡಿ. ಮಣಿಯನ್ನು ಜೋಡಿಸ್ಬೇಕು. ನಿಮಗೆ ಇಷ್ಟ ಇಲ್ಲ ಅಂದರೆ ಮಣಿ ಬೇಡ, ಹಾಗೆಯೇ ಅಷ್ಟೇ ಹೆಮ್ಮಿಂಗನ್ನು ಮಾಡ್ಬೋದು. ನೋಡಿ, ಈ ರೀತಿ ಈ ಕಡೆ ಸ್ವಲ್ಪ ಗಟ್ಟಿಯಾಗಿ ಎಳೆದು ಅದನ್ನು ಮೂರು ಲೇಯರ್ ಇದೆ ಅಲ್ವಾ, ಒಂದು ಕಡೆ ಎರಡು ಲೇಯರ್ ಬಿಡಬೇಕು, ಇನ್ನೊಂದು ಕಡೆ ಒಂದು ಲೇಯರು. ಈ ರೀತಿ ಮಾಡಿ ಎಳೆದು ಸ್ಟಿಚ್ ಹೆಮ್ಮಿಂಗ್ ಮಾಡಿದರೆ ಆಯಿತು ಅಷ್ಟೇ. ತುಂಬಾ ಸಿಂಪಲಾಗಿದೆ, ಎಷ್ಟು ಚೆನ್ನಾಗಿ ಬಂತಲ್ವ. ನೋಡಿದರೆ ಏನೋ ಒಂದು ಹೂವಿಂದು ಎಲೆ ಇಟ್ಟಿದ್ದಾರೆ ಅನಿಸುತ್ತೆ, ಆ ರೀತಿ ಕಾಣುತ್ತೆ ನೋಡಿ. ಮೊದಲು ಮಣಿಯನ್ನು ಪೋಣಿಸಿ ನಂತರ ಅದು ಏನು ಯಾಕೆ ಗೊತ್ತಾ, ಆ ಕಡೆ ಈ ಕಡೆಯೂ ಆಗಬಾರ್ದಲ್ವ, ನೇರವಾಗಿ ಕೂತ್ಕೋಬೇಕು. ಹಾಗಾಗಿ ಈ ರೀತಿ ಗಟ್ಟಿಯಾಗಿ ಹೆಮ್ಮಿಂಗನ್ನು ಮಾಡ್ಕೋಬೇಕು. ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂತಲ್ವ ಬ್ಲೌಸು. ಒಂದು ರೂಪಾಯಿ ಖರ್ಚಿಲ್ದೇ ಒಂದು ಬ್ಲೌಸು ರೆಡಿ ಆಯಿತು. ಈ ಬ್ಲೌಸಿಗೆ ನೋಡಿ, ಇದು ಕೇಸರಿ ಕಲರ್ ಇದೆ ಅಲ್ವಾ, ಈ ಬ್ಲೌಸಿಗೆ ಗ್ರೀನ್ ಕಲರು ಬ್ಲೌಸ್ ಬಂದಿದೆ. ಹಾಗೆ ಗ್ರೀನ್ ಕಲರು ಪ ಸೆರಗು ಅಂತಾರಲ್ವ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿರೋ ಬ್ಲೌಸು, ಒಂದು ರೂಪಾಯಿ ಖರ್ಚಿಲ್ದೇ ರೆಡಿ. ಇದಕ್ಕೆ ಐರನ್ ಮಾಡಿ ನಾವು ವೇರ್ ಮಾಡಿದರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಸಿಂಪಲಾದ ಬ್ಲೌಸು ಚೆನ್ನಾಗಿದೆ ಅಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬಹುದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ. ಹಾಗೆ ಸಬ್ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಬ್ಲೌಸು. ಸ್ವಲ್ಪ ಐರನ್ ಮಾಡಬೇಕಷ್ಟೆ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.